ಸರ್, ಮುಂದಿನ ಒಂದು ವಿಶೇಷವಾದ ಕಾರ್ಯಕ್ರಮ ರೂಪಿಸ್ತಾ ಇದ್ದೀರಾ, ಯಾವ ರೀತಿ, ಏನು ಅದು ಸಮಾಚಾರ ಸರ್?
ಈಗ ನೆಕ್ಸ್ಟ್ ಮುಂದಿನ ಭಾನುವಾರ ಕರ್ನಾಟಕ ರಾಜ್ಯ ಧಾಮಿ೯ಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಈ ಹೊಸದಾಗಿ ಸೇರ್ಪಡೆ ಆಗಿರುವಂಥವ್ರಿಗೆ ನಮ್ಮ ಗುರುಗಳ ಮುಖಾಂತರ ಒಂದು I D card ವಿತರಣೆ ಮಾಡೋಂಥ ಕಾರ್ಯಕ್ರಮ ಇದೆ ಅನ್ಸೂಯ ಆಶ್ರಮ ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ ಈ ಭಾನುವಾರ, ನೆಕ್ಸ್ಟ್ ಭಾನುವಾರಕ್ಕೆ. ವಿಶೇಷ ಇದರಲ್ಲಿ ಏನಪ್ಪಾ ಅಂದ್ರೆ ತಿರ್ಗಾ ಹೊಸದಾಗಿ ಸೇರ್ಪಡೆ ಆಗುವಂಥವ್ರು ಅರ್ಚಕರು ಅವ್ರಿಗೂ ಒಂದು ನಾವು ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದನ್ನ ಹೆಚ್ಚಿನ ರೀತಿ ಅವರು ಅವಕಾಶ I D ಕಾರ್ಡ್ಗಳನ್ನ ತಗೊಳಕ್ಕೆ ಇಷ್ಟಪಟ್ಟು ಮುಂದೆ ಬರ್ಬೋದು.
ಮತ್ತೆ ಎಷ್ಟು ಜನಕ್ಕೆ ಇವ ನಾಳೆ ಭಾನುವಾರ ಮಾಡ್ತಾ ಇದ್ದೀರಾ ಸರ್?
ಈಗ ನಮ್ದು I D issue ಇರೋದು ಮ್ಯಾಕ್ಸಿಮಮ್ ಈಗ ಪ್ರೆಸೆಂಟ್ ಇಪ್ಪತ್ತೈದು ಜನ ಇದ್ದಾರೆ. ಅವರು ಎಲ್ಲರಿಗೂ ಒಂದು ಮಾಹಿತಿ ಕೊಟ್ಟಿದ್ದೀವಿ, ಎಷ್ಟು ಜನ ಸೇರ್ತಾರೆ ಅನ್ನೋದು ನೋಡ್ಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಶೇಷವಾಗಿ ಇವಾಗ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಇದಕ್ಕೆ ಮಾತ್ರ ಒಂದು ಸೀಮಿತವಾಗಿ ಇರೋಂಥ ದೇವಸ್ಥಾನಗಳಿಗೆ I D card ವಿತರಣೆ ಮಾಡ್ತಾರೆ.
ಮತ್ತೆ ಬೇರೆ ವಿಶೇಷವಾಗಿ ಕಾರ್ಯಕ್ರಮ ಏನಾದರೂ ರೂಪಿಸಿದ್ದೀರಾ?
ವಿಶೇಷವಾಗಿ ಇವಾಗ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ಗ್ರಾಮ, ತಾಲೂಕು ಮಟ್ಟ, ಹೋಬಳಿ ಮಟ್ಟ ಅಲ್ಲಿರೋಂಥ ಗ್ರಾಮೀಣ ಪ್ರದೇಶದ ದೇವಸ್ಥಾನಗಳನ್ನೆಲ್ಲ ಗುರುತಿಸಿ ಅವ್ರಿಗೆ ಮಾಹಿತಿ ಕೊಟ್ಟು ನೆಕ್ಸ್ಟ್ ನೀವು ಅರ್ಚಕರ I D card ಮಾಡ್ಕೊಂಡಾಗ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳು ಮತ್ತು ಇನ್ಸೂರೆನ್ಸ್ ಇರ್ಬೋದು, ಅವ್ರ ಮಕ್ಕಳ ಎಜುಕೇಶನ್ ಇರ್ಬೋದು, ಮತ್ತೆ ಒಂದು ಉಚಿತವಾದ ರುದ್ರಾಶ್ರಮವನ್ನ ನಮ್ಮ ದೇವಸ್ಥಾನಗಳ ವಿಭಾಗದ ವತಿಯಿಂದಲೇ ಮಾಡ್ತಾ ಇದೀವಿ. ಅದು ಉಚಿತವಾಗಿ ಅವ್ರಿಗೆ ಸಿಗೋಂತ ಒಂದು ಅವಕಾಶವನ್ನ ಕಲ್ಪಿಸ್ಕೊಡೋ ಅಂತ ವ್ಯವಸ್ಥೆ ಮಾಡ್ತಾ ಇದೀವಿ.
ಆ, ಮುಂದಿನ ದಿನದಲ್ಲಿ ಏನಾದರೂ ವಿಶೇಷ ಅವ್ರಿಗೆ ತಲುಪಿಸ್ತಾ ಇದ್ದೀರಾ?
ವಿಶೇಷ ಅಂದ್ರೆ ಈಗ ಹೊಸ ವರ್ಷಕ್ಕೆ ಏನಾದ್ರು ಕಿಟ್ಗಳು ವಿತರಣೆ ಮಾಡೋ ಅಂಥದ್ದು ಈಗ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಪ್ಲಸ್ ಈಗ ಒಂದು ಲಕ್ಷ ರೂಪಾಯಿ ಹೆಲ್ತ್ ಇನ್ಸೂರೆನ್ಸ್ ಅರ್ಚಕರ ಮಕ್ಕಳಿಗೆ ಉಚಿತವಾಗಿ ಕೊಡಬೇಕು ಅನ್ನೋದು ನಮ್ಮ ಒಂದು ಹೋರಾಟ. ಅದಕ್ಕೆ ಮುಂದಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ತರಬೇಕು ಅಂತಾನು ನಾವು ವ್ಯಕ್ತಪಡಿಸಿದ್ವಿ. ಈಗ ಅದು ಒಂದ್ ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಫ್ರೀಯಾಗಿ ಬಂದಾಗ ಅದು ದುಡ್ಡು ಬಂದ್ಬಿಡುತ್ತೆ ಅಂತ ಕೆಲವರು ತಪ್ಪು ಮಾಹಿತಿ ತಿಳ್ಕೊಂಡಿರ್ತಾರೆ. ದುಡ್ಡು ಯಾವುದೇ ಕಾರಣಕ್ಕೂ ಬರಲ್ಲ. ಎಂಬತ್ತೇಳು ಸಾವಿರ ರೂಪಾಯಿ ಗಂಟ ಅಲ್ಲಿ ಯಾವ್ದಾವ್ದು ಹಾಸ್ಪಿಟ್ಲ್ ತೋರಿಸಿರ್ತಾರೆ, ಆ ಹಾಸ್ಪಿಟ್ಲ್ ಅಲ್ಲಿ ಉಚಿತವಾದ ಹೆಲ್ತ್ ಇದನ್ನ ಪಡ್ಕೊಂಬೋಕೆ ಅವಕಾಶ ಇದೆ.
ಮೆಡಿಕಲ್ಲು ಸಂಬಂಧಪಟ್ಟಂತ ಒಂದು ಇದಕ್ಕೆ ನೀವು
ಹಾಸ್ಪಿಟ್ಲು ಇದಕ್ಕೆ ಪಡ್ಕೊಳ್ಳೋಂಥ ಅವಕಾಶ ಇದೆ. ಆಲ್ಮೋಸ್ಟ್ ಆಲ್ ಒಂದು ಟ್ವೆಂಟಿ ಪರ್ಸೆಂಟ್ ನಾವು ಮಾಡಿಕೊಟ್ಟಿದ್ದೀವಿ. ಈಗ ಇವರು ಕೋಟಾ ಶ್ರೀನಿವಾಸ ಸಾಹೇಬ್ರು ಇದ್ದಾಗ ಇಂದ ಇಲ್ಲಿ ಗಂಟ ಇಪ್ಪತ್ತು ಭಾಗ ನಾವೇ ಖುದ್ದಾಗಿ ಭೇಟಿ ನೀಡಿ ಅಲ್ಲಿಂದ ಸಿಗೋಂತ ಇದನ್ನೆಲ್ಲ ಅವರೆಲ್ಲ ನಮ್ಗೆ ಕೆಲವೆಲ್ಲ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ. ಕೆಲವು ಭಾಗದಲ್ಲಿ ಮಾಡಿದ್ವಿ. ಅದು ಬೇಕಾದ್ರೆ ಚಿತ್ರಣದ ಮುಖಾಂತರ ಅವ್ರ ಮುಖಾಂತರ ತೋರ್ಸೋ ಅಂತ ಕಾರ್ಯಕ್ರಮ ಮಾಡ್ತೀವಿ.
ಮುಂದಿನ ಈ ಒಂದು ಭಾನುವಾರ ಕಳೆದ ಮೇಲೆ ಮುಂದಿನ ದಿನದಲ್ಲಿ ಏನಾದರೂ ಹೊಸದಾಗಿ ಕಾರ್ಯ
ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಯಾ- ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಆ, ತಾಲೂಕು ಹೋಬಳಿ ಮಟ್ಟದಲ್ಲಿರೋಂಥ ಅರ್ಚಕರುಗಳಿಗೆಲ್ಲ ಮನವಿ ಮನವರಿಕೆ ಮಾಡಿಕೊಟ್ಟು ಮಾಡಿಕೊಡುವಂಥ ಕಾರ್ಯಕ್ರಮ ಮತ್ತು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ, ದೇವಸ್ಥಾನಗಳ ಅಭಿವೃದ್ಧಿ ಹೊಂದಿಸುವಂಥ ಕಾರ್ಯಕ್ರಮ ಮತ್ತೆ ಆ, ಹೆಚ್ಚಿನ ರೀತಿ ಲೋಕಲ್ ಅಲ್ಲಿರೋಂಥ ಲೀಡರ್ಗಳು ಅವ್ರ ಮುಖಾಂತರ ಒಂದು ಸಹಾಯ ಹಸ್ತ ನೀವು ಚಾಚಬೇಕು ಆ, ಅರ್ಚಕರುಗಳಿಗೆ, ಅರ್ಚಕರ ದೇವಸ್ಥಾನಗಳಿಗೆ ಅನ್ನೋದು ಒಂದು ಅವ್ರಿಗೂ ಮನವಿ ಮಾಡೋ ಅಂತ ಕೆಲಸ ಮಾಡ್ಕೊಂತಾರೆ ಇದೀವಿ. ಇದು ಭಗವಂತನ ಸೇವೆಯನ್ನ ರೀತಿಲಿ ಹೆಚ್ಚಿನ ರೀತಿಲಿ ಯಾವುದೇ ಹಣಕಾಸಿನ ಆಸಕ್ತಿ ನಾವು ಪಡೆದಲ್ಲೇ ಇವತ್ತು ಹೆಚ್ಚಿನ ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಸುತ್ತಿ ಮನವರಿಕೆ ಮಾಡ್ಕೊಂಡು ಬರ್ತಾ ಇದೀವಿ. ಈಗ ಮುಂದಿನ ದಿನದಲ್ಲಿ ಹೊಸ ಕಾರ್ಯಕ್ರಮ ಹಮ್ಕೊಂತಾ ಇದ್ದೀನಿ. ಹೊಸ ವರ್ಷದಿಂದ ಪ್ರತಿಯೊಂದು ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ಅಲ್ಲಿನ ಅರ್ಚಕರುಗಳಿಗೆ ಇದರ ಮಾಹಿತಿ ತಿಳಿಸಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಅವ್ರಿಗೆ I D ವಿತರಣೆ ಮಾಡೋದಿರ್ಬೋದು, ರಾಜ್ಯ ಸರ್ಕಾರದ ಸವಲತ್ತುಗಳಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು ಮತ್ತು ಆರೋಗ್ಯ ವಿಮೆ, ಇದು ಹೆಚ್ಚಿನ ರೀತಿಯಲ್ಲಿ ಈಗ ನಾವು ಆಲ್ರೆಡಿ ಇದು ಮಾಡಿದ್ದೀವಿ. ಈಗ I D card ಮಾಡ್ಕೊಂಡಿರೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಅದಕ್ಕೆ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮುಜರಾಯಿಗೆ ಒಳಪಡದೆ ಇರುವಂತಹ ದೇವಸ್ಥಾನಗಳ ಅರ್ಚಕರಿಗೆ I D ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಅನುಕೂಲತೆ ಸಿಗುತ್ತೆ, ಈ ಸವಲತ್ತುಗಳೆಲ್ಲ ನಿಮಗೆ ಸಿಗುತ್ತೆ ಅಂತ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ರಾಜ್ಯಾಧ್ಯಕ್ಷರು ಶ್ರೀವಾರ್ಯ. ನಮಸ್ಕಾರ.
ಧನ್ಯವಾದ.